ಈಗ ತಡಿ ಒಂದು ನಿಮಿಷ. ಅಲ್ಲೋ, ಪ್ರಾಣಿ ಪಕ್ಷಿಗಳ ವಿದ್ಯೆ ನೋಡು ತಮ್ಮ, ಎಷ್ಟು ಟ್ಯಾಲೆಂಟ್ ನೋಡೋರ್ದು. ಆ ಟ್ಯಾಲೆಂಟ್ ನೋಡು ಅದು.
ನೋಡ್ರಿ ಹೆಂಗ್ ಕಟ್ಟೈತ್ ನೋಡ್ರಿ.
ಮತ್ತು ಬಾಯಿಲೆ ಇವು ಎದ್ರ ಕಡ್ಡಿ ಗೊತ್ತೈತಿ ಇವಕ್ಕೆ? ಇವು ಬರೀ ಬೇವಿನ ಕಡ್ಡಿ ಇವು.
ಇವ್ರು ಬೇವಿಂದ್ರಿ.
ಅದು ಎಂಥವು ಎಳಿವು, ಎಳಿ ಕಡ್ಡಿ ತಿರುಗ್ತೈತೆ ಅನ್ನೋಕೆ ಹೆಂಗೆ ತಳ್ಯಾಗ ನೋಡೋಕ.
ಹ್ಞೂ ರೀ.
ಆ ಅಬ್ಬಾ ಅಬ್ಬಾ.
ಟೀಚರ್ ಅವ್ರ ಕಡೆ ಅಲ್ಲಂತ್ರಿ.
ಯಾರ ಕಡೆ? ಹೊಸರ ಟೀಚರ್ ಕಡೆ ಪುಸ್ತಕ ಕೇಳ.
ಟೀಚರ್ ನನಗೆ ಗೊತ್ತಿಲ್ರಿ, ಪೋಸ್ಟರ್ ಟೀಚರ್ ಅನ್ನೋದು ಗೊತ್ತಿಲ್ರಿ ನನಗೆ.
ಇಂಗ್ಲೀಷ್ ಟೀಚರು ಅಲ್ಲ ನೋಡೋ ಇವನ ಸಿದ್ಧಾರ್ಥ.
ಹ್ಞೂ ರೀ, ಎಷ್ಟು ಚಂದ ಕಟ್ಟೈತ್ರಿ.
ಅಬ್ಬಾ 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 ಅಬ್ಬಾ.
ಯಾರು ಕಿತ್ತು ತೆಗೆದ್ಬಿಟ್ಟಾರ ನೋಡ್ರಿ ಹೆಂಗೆ.
ಅದು ಕೇಳೋದಾತ್ ಬಿಡು. ಅಲ್ಲ, ಅವು ಇವ್ರು ನೋಡೋ ವಿದ್ಯೆ ನೋಡೋ ಅವ್ರದ್ದು.
ಹ್ಞೂ ರೀ.
ಆ ಬಾಯಿಲಿ ಮತ್ತ
ಹ್ಞೂ ರೀ.
ಹೋಗಿ ಹಾಕಿ ಇಡೋಗ್ ನಮ್ಮ ಮನೆ
ನಿಮ್ಮ ಮನೆಗೆ ಹೋಯ್ತು ನೋಡ್ರಿ.
ನೋಡ್ರಿ. ಮ ಗುಬ್ಬಿ ತನ್ನ ಮಗುವಿ ಮಕ್ಕಳಿಗಾಗಿ ತತ್ತಿ ಇಡೋ ಸಲುವಾಗಿ ಎಷ್ಟು ತಯಾರಿ ಮಾಡ್ಕೊತಾವ ನೋಡ್ರಿ. ಪ್ರಾಣಿ ಪಕ್ಷಿಗಳಿಗೆ ಒಂದು ಪ್ರಕೃತಿ ನಿಯಮ ಹೆಂಗಿರ್ತೈತಿ ಅಂದ್ರೆ, ತನ್ನದೇ ಆದಂಥ ವ್ಯವಸ್ಥೆಯೊಳಗೆ ಎಲ್ಲ ಜೀವಿಗಳಿಗೂ ತಾಯ್ತನ, ಹಿರೇತನ, ಜವಾಬ್ದಾರಿ ಇಡೀ ಜೀವ ಸಂಕುಲದೊಳಗೆ ಎಲ್ಲರಿಗೂ ಸೇಮ್ ಅನ್ನಕ ಇವೇ ಸಾಕ್ಷಿ ನೋಡ್ರಿ. ಹಾಂ, ಗುಬ್ಬಿ ನೋಡ್ರಿ ಏನು ಎದ್ರದ್ದು ಇದು ಇದು ಆ್ಯಕ್ಚುಲಿ ಬೇವಿನ ಕಡ್ಡಿದು. ಅವು ನಮ್ಮ ಹುಡುಗರು ಯಾವಾಗ ಕಲ್ಲು ಹೋಗೋದು ಆ ಗೂಡು ಕೆಡವಿಬಿಟ್ಟವು. ದಯವಿಟ್ಟು ಮಕ್ಕಳೇ, ಈ ಥರ ಗುಬ್ಬಿ ಗೂಡುಗಳನ್ನು ಕೆಡವಬೇಡ್ರಪ್ಪ. ಅವ್ರದ್ದು ಅವ್ರದ್ದು ಒಂದು ಸಂಸಾರ ಇರ್ತೈತಿ, ಗುಬ್ಬಿಗಳದ್ದು ಒಂದು ಸಂಸಾರ ಇರ್ತೈತಿ. ಏನಪ್ಪ ಹಿಂಗಾಗಿ ಗೂಡುಗಳನ್ನು ಕೆಡವಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ನಿಮಗೆ ಈಗ ನಿಮ್ಮ ಅಪ್ಪ ಅಮ್ಮನ ದೂರ ಮಾಡಿದ್ರೆ ನಿಮಗೆ ಎಷ್ಟು ನೋವಾಗುತ್ತಲ್ಲ, ಹಾಗೆ ಅವು ಪ್ರಾಣಿ ಪಕ್ಷಿಗಳಿಗೂ ಸಹಿತ ನೋವಾಗುತ್ತಪ್ಪ. ಹಿಂಗಾಗಿ ನೋಡಿ, ಈಗ ಈ ಗುಬ್ಬಿ ಗೂಡು ಕೆಡವಿರಿ, ಕೆಡವ ಯಾವ ಮಕ್ಕಳು ಕಲ್ಲು ಹೋಗೋದು ಕೆಡಿತಾವೆ. ಅವು ಬಂದು ಹುಡುಕ್ಯಾಡ್ತಾವು, ಪಕ್ಷಿಗಳು ಹುಡುಕ್ಯಾಡ್ತಾವು, ನನ್ನ ಮರಿ ಎಲ್ಲೋದು, ನನ್ನ ಗೂಡು ಎಲ್ಲೋದು. ಈಗ ಉದಾಹರಣೆಗಾಗಿ ಇದ್ರೊಳಗಿನ ತತ್ತಿಲ್ಲ, ತತ್ತಿ ಇಡ್ಬೇಕಂತೇಳಿ ತಯಾರಿ ಮಾಡಿತ್ತದು. ಆ್ಯಕ್ಚುಲಿ ನೀವು ಆಲ್ರೆಡಿ ಕೆಡವಿ ಬಿಟ್ಟಿರಿ ಅದನ್ನು ಕೆಡಗ. ಈಗ ಇಷ್ಟು ಗೂಡು ಮಾಡಕ್ಕೆ ಎಷ್ಟು ದಿವ್ಸ ತೊಗೊಂಡಿರ್ತೈತೆ ಗೊತ್ತಾ? ನಮ್ಮ ಕಡೆ ಮನುಷ್ಯರ್ಗತೆ ಏನು ಇಂಜಿನಿಯರು, ಡಾಕ್ಟರು ಇಲ್ಲ, ಇಂಜಿನಿಯರು, ಕಲ್ಲು ಕುಟ್ಗಾರರು ಕೈಯಾಗ ಆಳಿರ್ತಾರ. ಯಾಕೋ ಇವನ ಬರೈಲೆ. ಈಗ ಈ ಗುಬ್ಬಿ ಗೂಡು ಕಟ್ಟಾಕ ಎಷ್ಟು ತಿಂಗಳು ತೊಗೊಂಡಿರ್ಬೋದು ಇದು? ಕರಿ ಎಲ್ಲಾರು, ಕರಿ ಇಲ್ಲಿ ಒಳಗ, ಕರಿ ಒಳಗೆ ಕರಿ ಎಲ್ಲಾರು. ಹಾಂ, ತುಂಬ ಸಮಯ ತೊಗೊಂಡು ಅವು ನೋಡು, ಅವಕ್ಕೆ ಕೈ ಸಹಿತ ಇರುವುದಿಲ್ಲ, ಬರೀ ಕಾಲು ಮತ್ತು ಬಾಯಿಯಿಂದ ಮಾತ್ರ ಇಂಥವೆಲ್ಲ ಗೂಡುಗಳನ್ನು ಕಟ್ತಿರ್ತಾವು. ತುಂಬ ಕಷ್ಟ. ಮತ್ತು ಎಲ್ಲಿಂದೋ ಅವಕ್ಕೇನು ಆಳು ಇರ್ತಾವ, ಏನು ಗಾಡಿ ಇರ್ತಾವ? ಯಾಕೋ ಇವನ ಕರಿ, ಎಲ್ಲಾರು ಕರೀಲೆ. ಮಾಡಬೇಡ್ರಪ್ಪ. ದಯವಿಟ್ಟು ಈ ವಿಡಿಯೋ ನೋಡುವಂಥ ಎಲ್ಲ ಮಕ್ಕಳು, ಪಾಲಕರು, ಶಿಕ್ಷಕರು ಕ್ರಮ ವಹಿಸ್ರಿ ನೋಡ್ರಿ ಗುಬ್ಬಿ. ಯಾಕಂದ್ರೆ ಬರವಲ್ರ ಬಿಡ್ರಿ, ಬರವಲ್ಲ ಬಿಡ್ರಿ ನೋಡ್ರಿ. ಅದಕ್ಕೆ ದಯವಿಟ್ಟು ಮಕ್ಕಳೇ ಈ ಥರ ಗೂಡುಗಳಿದ್ರೆ ಸಂರಕ್ಷಣೆ ಮಾಡ್ರಪ್ಪ, ಅವಕ್ಕೂ ಅವ್ರದ್ದು ಸಂತತಿ ಬೆಳೆಸ್ರಿಪ್ಪ ಮಕ್ಕಳೇ. ಅದ ಹಿಂಗೆ ನೋಡಿದ ಕಿತ್ತು ಹೋಗದ್ರಿ ಅಂದ್ರೆ ನೋಡ ಎಷ್ಟು ಟ್ಯಾಲೆಂಟ್ ಮಾಡಿದ್ ನೋಡು, ಒಳಗೆ ಮೆತ್ತಗ ಹೊರಗೆ ಮತ್ತೇನು ಮಾಡೈತದ? ಅಂಥದಿಂಥ ಜುಬ್ರ ಹಾಕೈತಿ. ಹಾಂ, ಗೊತ್ತಾಗಲಾರ್ದಂಗೆ. ಒಳಗೆ ಮಾತ್ರ ಕರೆಕ್ಟ್ ನೋಡ್ರಿ, ಎಷ್ಟು ಶೇಪ್ ಮಾಡೈತಿ ನೋಡ್ದ. ಸೂಪರ್, ವಾ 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 ವಾ. ಹಾಂ, ಅಂದ್ರೆ ಅವು ತತ್ತಿ ಎಲ್ಲಿ ಬಿದ್ದು ಹೋಗ್ಲಾರ್ದಂಗೆ ಅವೆಲ್ಲ ಹಿಂಗೆ ಇದು ಮಾಡಿರ್ತಾವು ತನ್ನದೇ ಆದಂಥ ಒಂದು ಕಲೆಯೊಳಗೆ. ಹಾಂ, ಅದಕ್ಕೆ ಕೆಡಬೇಡ್ರು, ಇವನ್ನೆಲ್ಲ ಕೆಡಬಾರ್ದ ತಮ್ಮ.
ನಾವಲ್ರಿ, ಬ್ಯಾರೆದವ್ರಿ ಇವ್ರಿ.
ಬೇರೆದವ್ರಾ? ಆಯ್ತಾ.